Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡಿರಿ ನಾನು ನಿಮಗೆ ರೆಸ್ಟೋರೆಂಟ್ ರೀತಿ ಪನ್ನೀರ್ ಬಟರ್ ಮಸಾಲ ಹೆಂಗೆ ಮನೆಯಲ್ಲಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪೂರ್ತಿ ರೆಸ್ಟೋರೆಂಟ್ ರೀತಿಯೇ ಆಗುತ್ತೆ ನೋಡಿರಿ. ಟೇಸ್ಟ್ ಅಂತೂ ಹೋಟೆಲಾಗ ತಿಂದಿವೇನೋ ಅನ್ಬೇಕು, ಹಂಗೆ ಟೇಸ್ಟ್ ಬರ್ತೈತ್ರಿ. ಅದನ್ನು ಮನ್ಯಾಗ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿರಿ. ಬನ್ನಿರಿ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬೌಲ್ಗೆ ಪನ್ನೀರ್ ಹಾಕ್ಕೊಂಡೇನಿ ನೋಡಿರಿ. ನಾ ಇಲ್ಲೇ 150 ಗ್ರಾಮ್ ಅಷ್ಟು ಪನ್ನೀರ್ ತೊಗೊಂಡೇನಿ ರೀ. ಈ ರೀತಿ ಕ್ಯೂಬ ತೊಗೊಂಡೇನಿ ರೀ ನಾನು. ನಿಮ್ಮ ಕಡೆ ಹಂಗೆ ಪನ್ನೀರ್ ಇದ್ರೆ ಅದನ್ನ ಕಟ್ ಮಾಡಿ ತೊಗೋಬೋದು ರೀ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೋಬೇಕು ರೀ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು ನೋಡಿರಿ. ಜಾಸ್ತಿ ಏನು ಹಾಕೋಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಚಮಚ ಹಾಕ್ಕೊಡ್ರಿ ಸಾಕು. ಈಗ ಇದಕ್ಕೆ ಒಂದು ಅರ್ಧ ಚಮಚ ಅಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಅರಿಶಿನ, ಚಿಲ್ಲಿ ಪೌಡ್ರು, ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ನೋಡಿರಿ. ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಮತ್ತು ಆಮೇಲೂ ಹಾಕೋದಿರ್ತೈತಿ. ಸ್ವಲ್ಪ ಹಾಕ್ಕೊಡ್ರಿ. ಹಾಕಿಬಿಟ್ಟು ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಆ ಮಸಾಲೆ ಎಲ್ಲ ನಮ್ಮ ಪನ್ನೀರ್ಗೆ ಹತ್ತು ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈ ರೀತಿ ಕೈಯಿಂದಲೇ ಮಾಡಿರಿ, ಇಲ್ಲ ಹಂಗೆ ಟಾಸ್ ಆದರೂ ಮಾಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. Paneer Butter Masala ನಾವು ಹೋಟೆಲ್ದಾಗ ತಿನ್ನೋಕೆ ಹೋದ್ರಂತೂ ಭಾಳ ಕಾಸ್ಟ್ಲಿ ಐತ್ರಿ. ಅದು ಎಲ್ಲರಿಗೂ ಅಂತೂ ಸಾಧ್ಯ ಇಲ್ಲರಿ. ಅದಕ್ಕೆ ಮನ್ಯಾಗ ಸ್ವಲ್ಪ ಸ್ವಲ್ಪ ಖರ್ಚಿನ್ಯಾಗ ಸ್ವಲ್ಪ ಸ್ವಲ್ಪ ಸಮಯದಾಗ ಮನ್ಯಾಗ ಹೋಟೆಲ್ ರೀತಿನೇ ಟೇಸ್ಟ್ ಬರುವಂಗೆ ಮಾಡ್ಕೊಂಡು ತಿನ್ಬೋದು ರೀ ನೀವು. ಸ್ಕಿಪ್ ಮಾಡ್ದೆ ನೋಡಿರಿ ಫ್ರೆಂಡ್ಸ್, ಹೆಂಗೆ ಮಾಡೋದು ಅಂತ ನಿಮಗೆ ಗುರ್ತಾಗ್ತೈತಿ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಅಂತೂ ಗುರ್ತಾಗೋದಿಲ್ಲ ನೋಡಿರಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ನಾನು ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ ತೊಗೊಂಡೇನಿ ನೋಡಿರಿ. ಇಷ್ಟು ಮಸಾಲೆ ಹಾಕ್ಕೊಡ್ರಿ ಸಾಕು, ಜಾಸ್ತಿ ಏನು ಹಾಕೋ ಅವಶ್ಯಕತೆನೇ ಇಲ್ಲರಿ. ಇಷ್ಟು ಹಾಕಿದ್ರನ ಚಲೋ ಫ್ಲೇವರ್ ಬರ್ತೈತೆ ರೀ. ಈಗ ಇದಕ್ಕೆ ಒಂದು ಹಸಿ ಮೆಣಸಿನ್ಕಾಯಿನ ಈ ರೀತಿ ಉದ್ದಗೆ ಕಟ್ ಮಾಡಿ ಹಾಕ್ಕೋಬೇಕು ನೋಡಿರಿ. ಈಗ ಇದಕ್ಕೆ ಉದ್ದಗೆ ಕಟ್ ಮಾಡಿರೋ 2 ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ ನಾನು. ನೀವು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಕ್ವಾಂಟಿಟಿ ಎಟ್ ಮಾಡ್ತೀರಲ್ರಿ ಅದ್ರ ಮ್ಯಾಗ ಹಾಕ್ಕೋಬೇಕ್ರಿ. ನಾನು ಇದನ್ನು 4 ಜನಕ್ಕೆ ಮಾಡಿದ್ದು ನೋಡಿರಿ. 2 ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ.
ಬೆಳ್ಳುಳ್ಳಿ ಫ್ಲೇವರ್ಗೋಸ್ಕರ ಹಾಕೋದ್ರಿ. ಈಗ ಇದಕ್ಕೆ ಸ್ವಲ್ಪ ಶುಂಠಿ, ಹಸಿ ಶುಂಠಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಡ್ರಿ. ಅಲ್ಲ ಅಂತೀವಲ್ರಿ, ಅದನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೋಬೇಕು ನೋಡಿರಿ. ಈಗ ಇದಕ್ಕೆ ಒಂದು ದೊಡ್ಡದು ನಾ ಟೊಮೆಟೊ ತೊಗೊಂಡಿದ್ದೀರಿ. ನೀವು ಚಿಕ್ಕದು ಟೊಮೆಟೊ ತೊಗೊಳೋದಾದ್ರೆ 2 ತೊಗೊಳ್ರಿ. ನಾನಿಲ್ಲೇ ಒಂದು ದೊಡ್ಡದು ಟೊಮೆಟೊ ಉದ್ದಗೆ ಕಟ್ ಮಾಡಿ ಹಾಕ್ಕೊಂಡೇನಿ ನೋಡಿರಿ. ಎಲ್ಲ ಹಾಕಿ ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ನಮ್ಮ ಈರುಳ್ಳಿ ಅದು ಎಲ್ಲ ಸಾಫ್ಟ್ ಆಗ್ಬೇಕ್ರಿ, ಟೊಮೆಟೊ ಈರುಳ್ಳಿ ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಈಗ ಇದಕ್ಕೆ ಸ್ವಲ್ಪ kaju ಹಾಕ್ಕೋಬೇಕು ನೋಡಿರಿ. ಒಂದು 7-8 ಹಾಕೋರಿ ಸಾಕು, ಜಾಸ್ತಿ ಏನು ಹಾಕೋ ಅವಶ್ಯ ಇಲ್ಲ ರೀ. ಒಂದು 7-8 ಗೋಡಂಬಿ ಹಾಕ್ಕೊಂಡ್ರೆ ಸಾಕು ನೋಡಿರಿ. ಸ್ವಲ್ಪ ಅರಿಶಿನ ಹಾಕ್ಕೋಬೇಕ್ರಿ, ಒಂದು ಚಿಟಿಕೆ ಹಾಕೋರಿ ಅರಿಶಿನ ಸಾಕು. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕ್ರಿ. ಚಿಲ್ಲಿ ಪೌಡ್ರು ಮತ್ತು ಉಪ್ಪು ನೋಡ್ಕೊಂಡು ಹಾಕ್ಕೊಡ್ರಿ ಫ್ರೆಂಡ್ಸ್, ಯಾಕಂದ್ರೆ ನಾವು ನಮ್ಮ ಪನ್ನೀರ್ಗೂ ಸ್ವಲ್ಪ ಹಾಕ್ಕೊಂಡಿವ್ರಿ, ನೋಡ್ಕೊಂಡು ಹಾಕ್ಕೊಡ್ರಿ. ಸ್ವಲ್ಪ ಗರಂ ಮಸಾಲ ಹಾಕೀನಿ ನೋಡಿರಿ. ಎಲ್ಲ ಹಾಕಿಬಿಟ್ಟು ಹಿಂಗೆ ಬಾಡಿಸ್ಕೋಬೇಕ್ರಿ. ಇವೆಲ್ಲ ಸಾಫ್ಟ್ ಆಗ್ಬೇಕ್ರಿ ಫ್ರೆಂಡ್ಸ್, ಅಲ್ಲಿವರೆಗೂ ಬಾಡಿಸ್ಕೋಬೇಕ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು ನೋಡಿರಿ. ನಿಮಗಿದು ಒಗ್ಗರಣೆ ನೋಡಿದ್ರೆ ಗುರ್ತಾಗ ಹಾಕಿರ್ಬೇಕ್ರಿ ಎಷ್ಟು ನಾನು ನೀರು ಹಾಕ್ಕೊಂಡೇನಂತ. ಈಗ ಇದಕ್ಕೆ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ನೋಡಿರಿ. ಇವು ಬ್ಯಾಡಗಿ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ, ಸುಮ್ಮ ಕಲರ್ ಬರಲಿ ಅಂತ ಹಾಕ್ಕೊಂಡೇನಿ ರೀ. ಎಲ್ಲ ಹಾಕಿಬಿಟ್ಟು ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯಾಕೆ ಬಿಡ್ಬೇಕ್ರಿ ಇದನ್ನು. ಈ ನೀರೆಲ್ಲ ನಾವೇನು ನೀರು ಹಾಕಿವಲ್ರಿ ಅದೆಲ್ಲ ಅಟ್ಟಿಸ್ಕೋಬೇಕ್ರಿ, ಅಲ್ಲಿವರೆಗೂ ಕುದಿಯಾಕೆ ಬಿಡ್ಬೇಕ್ರಿ. ನೋಡಿರಿ ನಮ್ಮ ನೀರೆಲ್ಲ ಎಷ್ಟು ಚಂದ ಅಟ್ಸೈತಲ್ರಿ. ಇಟ್ಟಾಗಬೇಕು ಫ್ರೆಂಡ್ಸ್, ಇಷ್ಟಾದ್ರೆ ಸಾಕು ನೋಡಿರಿ. ಇದನ್ನು ಗ್ಯಾಸ್ ಆಫ್ ಮಾಡಿ ಇದೆಲ್ಲ ಆರಕ್ಕೆ ಬಿಡ್ಬೇಕ್ರಿ. ತಣ್ಣಗೆ ಆಗ್ಬೇಕ್ರಿ. ತಣ್ಣಗೆ ಆಗಾನ ಮಿಕ್ಸಿ ಜಾರಿಗೆ ಹಾಕೋರಿ, ಬಿಸಿ ಇದ್ದಾಗ ಹಾಕೋಬೇಡ್ರಿ, ಸಿಡಿತೈತಿ. ಇದೆಲ್ಲ ಒಗ್ಗರಣೆ ನಮ್ಗೆ ತಣ್ಣಗೆ ಆಗ್ಬೇಕ್ರಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಡ್ರಿ. ಭಾಳ ಸಾಫ್ಟ್ ಆಗಬೇಕು ಫ್ರೆಂಡ್ಸ್, ಇದು ತರಿ ತರಿ ಅದು ಇರಬಾರ್ದು, ಚಲೋ ಆಗಂಗಿಲ್ಲ ಅದು ನಮ್ಮ Paneer Butter Masala. ನುಣ್ಣಗೆ ರುಬ್ಕೊಡ್ರಿ ಇದನ್ನು.
ನಾ ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ರೀ. ನೋಡಿರಿ ಎಷ್ಟು ಚಂದ ನುಣ್ಣಗಾಗೈತಲ್ರಿ. ಇಟ್ಟ ಆದ್ರೆ ಸಾಕ್ರಿ. ಬರ್ರಿ ಒಗ್ಗರಣೆ ಮಾಡ್ಕೊಂಡ. ಇಲ್ಲೇ ನಾನು ಬೆಣ್ಣೆನ ಕಾಸ್ಕೊಂಡಿದ್ದೆ ರೀ. ಇದಕ್ಕೆ ಎಣ್ಣೆ ಹಾಕ್ಕೋಬೇಕ್ರಿ. 4-5 ಚಮಚ ಎಣ್ಣೆ ಹಾಕ್ಕೋಬೇಕ್ರಿ. ನಾವು ಮೊದಲೇ ಎಲ್ಲ ಮಸಾಲೆ ಹಚ್ಚಿಟ್ಟಿದ್ದೀವಲ್ರಿ, ಆ ಪನ್ನೀರನ್ನ ಇದಕ್ಕೆ ಹಾಕ್ಕೋಬೇಕು ನೋಡಿರಿ. ಭಾಳ ಈಸಿ ಐತ್ರಿ ಇದು Paneer Butter Masala ಮಾಡೋದು. ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಏನು ಭಾಳ ಕಷ್ಟಪಡೋ ಅವಶ್ಯಕತೆನೇ ಇಲ್ಲ ರೀ. ಮತ್ತು ಸಾಮಾನು ಏನು ಭಾಳ ಬೇಕಾಗಿಲ್ಲ ರೀ, ಎಲ್ಲ ಮನ್ಯಾಗಿರುವ ರೀ. ಮತ್ತು ಏನು ತಂದು ಪನ್ನೀರು ಅಂತಂದ್ರೆ ಸಾಕು ನೋಡಿರಿ, ಉಳ್ದಿದ್ದೆಲ್ಲ ಮನ್ಯಾಗಿರೋದ ರೀ. ಇದನ್ನು ನಾವು ಹೋಟೆಲ್ದಾಗ ತಿನ್ನಕ್ಕೆ ಹೋದ್ರೆ ಎಷ್ಟು ಕಾಸ್ಟ್ಲಿ ಸಿಗ್ತೈತಲ್ರಿ. ಇದನ್ನ ನೀವು ಮನ್ಯಾಗ ಹೋಟೆಲ್ ರೀತಿನೇ ಟೇಸ್ಟ್ ಬರ್ತೈತೆ ರೀ ಇದು. ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಹೆಂಗೆ ಮಾಡಿದ್ರಿ, ಎಲ್ಲರೂ ಏನಂದರು ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಇವನ್ನ ಈ ರೀತಿ ಸ್ವಲ್ಪ ಬಾಡಿಸ್ಕೋಬೇಕು ನೋಡಿರಿ. ಒಂದು 4ರಿಂದ 5 ನಿಮಿಷ ಈ ರೀತಿ ಬಾಡಿಸ್ಕೊಡ್ರಿ. ಅಂದರೆ ಎಲ್ಲ ಮಸಾಲೆ ನಮ್ಮ ಪನ್ನೀರಿಗೆಲ್ಲ ಹತ್ತೈತ್ರಿ. ಇವು ಒಂದೊಂದು ಸ್ಟೆಪ್ನು ಭಾಳ ಇಂಪಾರ್ಟೆಂಟ್ ರೀ ಫ್ರೆಂಡ್ಸ್. ಯಾವ ಸ್ಟೆಪ್ನು ಸ್ಕಿಪ್ ಮಾಡೋಕ್ಕಂತೂ ಹೋಗ್ಬೇಡ್ರಿ, ಅಂದ್ರನ ಚಂದ ಟೇಸ್ಟ್ ಬರ್ತೈತೆ ರೀ ನಿಮ್ಗೆ. ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಲ್ಲ ರೀ ಮಸಾಲೆ ಎಲ್ಲ, ಅದನ್ನು ಇದಕ್ಕೆ ಹಾಕ್ಕೋಬೇಕು ನೋಡಿರಿ. ನಮ್ಮ ಪನ್ನೀರೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದು ರೀ. ಈಗ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರುವ ಮಸಾಲಾನ ಇದಕ್ಕೆ ಹಾಕೋತೀನಿ ರೀ. ನಮ್ಮ Kitchen Queen Geeta ಚಾನಲ್ದಾಗ ಅನೇಕ ರೀತಿಯಂಥ ಡಿಶ್ ರೆಸಿಪಿಗಳು ಅದಾವೆ ರೀ. ಒಂದು ಸಲ ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತೆ ರೀ. ನೀವು ಮೊದಲ ನೋಡ್ಕೋಬೋದು ನೋಡಿರಿ. ನೋಡಿರಿ, ಎಲ್ಲ ಮಸಾಲೆ ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ಬಾಡಿಸ್ಕೋಬೇಕ್ರಿ. ಇದು ನಾವು ಹಾಕಿರೋ ಎಣ್ಣೆ ಮತ್ತು ಬೆಣ್ಣೆ ಎಲ್ಲ ಬಿಟ್ಕೋಬೇಕು ನೋಡಿರಿ. ಹಿಂಗೆ ಸೈಡ್ ಬಿಡಾಕತ್ತೈತಲ್ರಿ, ಈ ರೀತಿ ಬಿಟ್ಕೋಬೇಕ್ರಿ. ಈಗ ಮತ್ತೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿನಿ ನೋಡಿರಿ. ಈಗ ಇದಕ್ಕೆ ಮತ್ತೊಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಡ್ರಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಡ್ರಿ. ನೀವೆಲ್ಲ ನೋಡಿಬಿಟ್ಟು ಹಾಕ್ಕೊಡ್ರಿ ಫ್ರೆಂಡ್ಸ್. ಹಂಗೆ ಎಲ್ಲಕ್ಕೂ ಹಾಕಿರೋ ಭಾಳ ಜಾಸ್ತಿ ಆಗ್ತೈತೆ ರೀ. ಯಾಕಂದ್ರೆ ನಾವು 3 ಸತಿ ಹಾಕಿದೀವಿ ರೀ ಇವನ್ನ. ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಡ್ರಿ. ಮತ್ತು ಲಾಸ್ಟಿಗೆ ಬೇಕಂದ್ರೆ ಟೇಸ್ಟ್ ನೋಡಿಬಿಟ್ಟು ನಮಗೆ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು ರೀ. ಮೊದಲಿಗೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಅವಾಗ ಏನು ಮಾಡೋಕ್ಕೆ ಬರಂಗಿಲ್ಲ ರೀ. ಇನ್ನು ಕಡಿಮೆ ಆದ್ರೆ ಮತ್ತೆ ಹಾಕ್ಕೋಬೋದು ರೀ. ಇದು ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕು ರೀ ಎಣ್ಣೆ.
ನೋಡಿರಿ, ಎಣ್ಣೆ ಎಲ್ಲ ಚಂದ ಬಿಟ್ಟೈತಿಲ್ರಿ. ಸೈಡ್ಲೆ ನಿಮ್ಗೆ ಎಣ್ಣೆ ಕಾಣ್ತಿರ್ಬೇಕು ರೀ. ನಮ್ಮ ಗ್ರೇವಿ ಎಲ್ಲ ಚೆನ್ನಾಗಿ ಕುದಿಯಾಕತೈತಿ ನೋಡಿರಿ, ಕುದ್ದೈತಿ. ಈಗ ನಿಮ್ಗೆ ಎಷ್ಟು ತಿಳು ಬೇಕಲ್ರಿ ಗ್ರೇವಿ ಅಷ್ಟು ನೀರು ಹಾಕ್ಕೊಡ್ರಿ. ಅದು ಮಿಕ್ಸರ್ ಜಾರ್ದಾಗ ಒಂದು ಸ್ವಲ್ಪ ಮಸಾಲೆ ಉಳ್ದಿತ್ತು ರೀ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿರಿ. ನಿಮ್ಮ ಗ್ರೇವಿ ಎಷ್ಟು ತಿಳು ಬೇಕಲ್ರಿ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಡ್ರಿ. ನೋಡಿರಿ ಎಷ್ಟಾಗೈತೆ ಅಂತ ನೋಡಿರಿ. ಇದು ಇನ್ನೂ ನಂಗೆ ಗಟ್ಟಿ ಅನಿಸ್ತೈತೆ ರೀ ಫ್ರೆಂಡ್ಸ್, ಯಾಕಂದ್ರೆ ಇದು ಇನ್ನೂ ಸ್ವಲ್ಪ ಕುದಿಯಾಕೆ ಬಿಡ್ಬೇಕು ನಾವು. ಕುದ್ದು ಮತ್ತಟ್ಟು ಗಟ್ಟಿ ಆಗ್ತೈತಿ. ನಾ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ ರೀ ಇದಕ್ಕೆ. ಒಂದು ಅರ್ಧ ವಾಟೆ ಹಾಕ್ಕೊಂಡು ನೋಡಿರಿ. ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈಗ ಇಟ್ಟು ತಿಳು ಕಾಣತೈತಲ್ರಿ, ಇದು ಕುದ್ದ ಭಾಳ ಗಟ್ಟಿ ಆಗ್ತೈತೆ ರೀ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಕುದಿಯಾಕೆ ಬಿಡೋಣ್ರಿ. ಒಂದು 3-4 ನಿಮಿಷ ಕುದಿಸ್ರಿ ಸಾಕು. ನೋಡಿರಿ ಎಷ್ಟು ಚಂದ ಕುದಿಯಾಕತೈತಲ್ರಿ. ಎಣ್ಣೆನೂ ಎಲ್ಲ ಸೈಡ್ಲೆ ಬಿಟ್ಕೊಂಡೈತೆ ನೋಡಿರಿ. ಎಣ್ಣೆ ಎಲ್ಲ ಸೈಡಿಗೆ ಬರಾಕತೈತಲ್ರಿ. ಇಷ್ಟು ಕುದಿಬೇಕ್ರಿ ಇದು. ಇದಕ್ಕಿನ್ನೇನು ಭಾಳ ಸಾಮಾನು ಇಲ್ರಿ, ಇನ್ನು ಮೂರೇ ಮೂರು ಸಾಮಾನು ಹಾಕ್ತೇನೆ ರೀ, ಸ್ಕಿಪ್ ಮಾಡ್ದೆ ನೋಡಿರಿ. ಈಗ ಇದಕ್ಕೆ ಸ್ವಲ್ಪ kasuri methi ಹಾಕೋಬೇಕ್ರಿ. ಮೊದಲ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನ kasuri methi ಈ ರೀತಿ ಕೈಲೇ ತಿಕ್ಬಿಟ್ಟು ಹಾಕ್ಕೋಬೇಕು ನೋಡಿರಿ. ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕೋಬೇಕ್ರಿ. ಇದಕ್ಕೆ fresh cream ಹಾಕ್ಕೋಬೇಕ್ರಿ. ಕ್ರೀಮ್ ಇಲ್ಲ ಅಂದ್ರೆ ಮನ್ಯಾಗ ಕೆನೆ ಇರ್ತೈತಲ್ರಿ ಹಾಲು ಮೇಲಿಂದು, ಅದನ್ನು ನೀವು ಈ ರೀತಿ ಸ್ಪೂನ್ಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕೋಬೋದು ರೀ. ನೋಡಿರಿ, ಅದನ್ನು ನೋಡ್ರನ ತಿನ್ಬೇಕು ಅನ್ಸಕತೈತಲ್ರಿ. ಇನ್ನೇ ನಮ್ಮ paneer butter masala ರೆಡಿ ಆಗ್ತಾ ಬಂತ್ರಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಚಲೋ ರೆಡಿ ಆಗೈತಲ್ರಿ. ನೋಡಿದ್ರೆ ಹೋಟೆಲ್ ರೀತಿನ ಕಾಣಕತೈತಿಲ್ರಿ ನಿಮ್ಗೆ. ನಿಮ್ಗೆ ಹೆಂಗೆ ಅನ್ನಿಸ್ತು ನಾ ಮಾಡಿದ ರೆಸಿಪಿ ಅಂತ ನನಗೆ ಕಮೆಂಟ್ ಹಾಕಿರಿ ಫ್ರೆಂಡ್ಸ್. ಮತ್ತು ವಿಡಿಯೋ ನೋಡುವಾಗ ಆ್ಯಡ್ಸ್ ಅದು ಬರ್ತಾವ್ರಿ, ಅವ್ನು ಸ್ಕಿಪ್ ಮಾಡ್ದೆ ನೋಡಿರಿ ಫ್ರೆಂಡ್ಸ್. ಸ್ಕಿಪ್ ಮಾಡ್ದೆ ನೋಡ್ರೆ ನಂಗೆ ಹೆಲ್ಪ್ ಆಗ್ತೈತೆ ನೋಡಿರಿ.
ಆತ್ರಿ, ಇನ್ನೇನು ನಮ್ಮ Paneer Butter Masala ರೆಡಿ ಆಗ್ತಾ ಬಂತು ನೋಡಿರಿ. ಗ್ಯಾಸ್ ಆಫ್ ಮಾಡ್ತೀನಿ ರೀ ನಾನು. ಗ್ಯಾಸ್ ಆಫ್ ಮಾಡಿ ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡೇನಿ ನೋಡಿರಿ. ಅದ್ರ ಮ್ಯಾಲೆ ಸ್ವಲ್ಪ fresh cream ಹಾಕ್ಕೊಂಡೇನಿ ರೀ. ಚಪಾತಿ, ನಾನು, ರೋಟಿ ಎಲ್ಲಕ್ಕೂ ತುಂಬ ಚೆನ್ನಾಗಿರ್ತೈತೆ ರೀ Paneer Butter Masala. ಹೋಟೆಲ್ ರೀತಿನ ನಮ್ಮ Paneer Butter Masala ರೆಡಿ ಆಯ್ತು ನೋಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ ಫ್ರೆಂಡ್ಸ್.